Shreevari Kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ Siri Kannada ಪದ್ಯ ಕಿತ್ತೂರು ಕೇಸರಿ. ಈ ಪದ್ಯದ ಒಂದು ನೋಟ್ಸನ್ನು ಓದೋಣ. ಅದೇ ರೀತಿಯಾಗಿ ಈ ನೋಟ್ಸ್ ನಿಮಗೆ ಎಷ್ಟು ರೀತಿಯಾಗಿ ಯಾವ ರೀತಿಯಾಗಿ ಉಪಯೋಗ ಆಯಿತು, ನಿಮಗೆ ಎಷ್ಟು ಅರ್ಥ ಆಯಿತು ಅನ್ನೋದು ನನಗೆ 5 ಸ್ಟಾರ್ ನೀಡುವ ಮೂಲಕ, ಅಂದರೆ ಕಮೆಂಟ್ ಬಾಕ್ಸಲ್ಲಿ 5 ಸ್ಟಾರ್ ಕೊಡುವುದರ ಮೂಲಕ ನನಗೆ ತಿಳಿಸ್ಕೊಡಿ. ಬಿಟ್ಟ ಸ್ಥಳ ತುಂಬಿರಿ. ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ ಹೋದರೆ ಸಿರಿನಾಡು ಪರಕೀಯರ ವಶಕ್ಕೆ, ಕರಿ ನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ, ನಮ್ಮ ಮನೆಯ ಮರುಗಿದಳು ಮನನೊಂದು ಕೊರಗಿದಳು. ಸ್ವಂತ ವಾಕ್ಯ ರಚಿಸಿ. ಚರಿತ್ರೆ, ಚರಿತ್ರೆ ಅಂದರೆ ಹಿಸ್ಟ್ರಿ. ಕಿತ್ತೂರಾಣಿ ಚೆನ್ನಮ್ಮನ ಚರಿತ್ರೆಯನ್ನು ಓದಿದಾಗ ನಮಗೆಲ್ಲ ಆಶ್ಚರ್ಯವಾಗುತ್ತದೆ. ಜಯಮಾಲೆ, ಜಯಮಾಲೆ ಅಂದರೆ ಹೂವಿನ ಹಾರ ಹಾಕೋದು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಧೀರರಿಗೆ ಜಯಮಾಲೆಯನ್ನು ಹಾಕುತ್ತೇವೆ. ಜಯದ ಮಾಲೆ ಜಯಮಾಲೆ. ಋಣ, ನಾವು ಎಲ್ಲಿಯೇ ನೆಲೆಸಿದರೂ ಭಾರತ ಮಾತೆಯ ಋಣವನ್ನು ತೀರಿಸಲು ಸಾಧ್ಯವಿಲ್ಲ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡಿದಳು? ತಮ್ಮ ಸಿರಿನಾಡು ಪರಕೀಯರ ವಶವಾದಂತೆ, ಇದರಿಂದ ಮಲ್ಲಸರ್ಜನ ಮನಸ್ಸಿಗೆ ನೋವಾಗುತ್ತದೆ ಎಂದು ಕನವರಿಸುತ್ತಾ ಹಲ್ಲು ಕಡಿದಳು. ಅಂದರೆ ಮಲ್ಲಸರ್ಜನಿಗೆ ಮನಸ್ಸಿಗೆ ಬೇಜಾರಾಗುತ್ತೆ, ನಮ್ಮ ಒಂದು ದೇಶ ಪರಕೀಯರ ಬ್ರಿಟಿಷರ ವಶವಾದರೆ ಅಂತ ಕನವರಿಸ್ತಾರೆ. ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಬ್ರಿಟಿಷರು. ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಚೆನ್ನಮ್ಮನ ಒಂದು ಸೈನ್ಯ ಇತ್ತಲ್ವ, ಅದಕ್ಕೆ ಅವಳು ಏನಂತ ಹೇಳ್ತಾಳೆ? ಚೆನ್ನಮ್ಮ ಛಲ ತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ನಾವೆಲ್ಲ ಹುಲಿಯ ರೀತಿಯಾಗಿಬಿಟ್ಟು ನಾವು ಅವರ ಮೇಲೆ ಒಂದು ಯುದ್ಧ ಸಾರೋಣ, ಯುದ್ಧಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ಅವರ ಒಂದು ಸೈನ್ಯ ಇತ್ತಲ್ವ, ಅದು ಯಾರ ಕೃಪೆಯಿಂದ ಕಟ್ಟಲಾಯಿತು ಅಂದರೆ ರಾಜಗುರುವಿನ ಕೃಪೆಯಿಂದ ಸೈನ್ಯವನ್ನು ಕಟ್ಟಿದರು. ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಏಕೆ ಕೇಳಿದಳು? ಕರುನಾಡ ಒಡತಿಯ ಹತ್ತಿರ ಮರುಜನ್ಮ ನೀಡು, ಅಂದರೆ ಭಾರತ ಮಾತೆಯ ಹತ್ತಿರ ಮರುಜನ್ಮ ನೀಡು, ಹೆಣ್ಣಾಗಿ ಇದೇ ನೆಲದಲ್ಲಿ ಹುಟ್ಟಿ ನಿನ್ನ ಋಣವನ್ನು ತೀರಿಸುತ್ತೇನೆ ಎಂದು ಹೇಳಿದಳು. ನಾನು ನೆಕ್ಸ್ಟು ಇದು ಫ್ಯೂಚರಲ್ಲಿ ನಾನು ನೆಕ್ಸ್ಟ್ ಜನ್ರೇಷನಲ್ಲಿ ನಾನು ಹೆಣ್ಣಾಗಿ ಹುಟ್ಟಬೇಕು, ಹುಟ್ಟಿ ನಿನ್ನ ಮಾತೆ ಭಾರತ ಮಾತೆಯ ಒಂದು ಋಣವನ್ನು ನಾನು ತೀರಿಸ್ತೀನಿ, ಅಂದರೆ ಈ ಬ್ರಿಟಿಷನ್ನು ನಮ್ಮ ದೇಶದಿಂದ ಹೊದ್ದು ಆಚೆ ಹಾಕ್ತೀನಿ ಅಂತ ಹೇಳ್ತಾರೆ. 2-3 ವಾಕ್ಯದಲ್ಲಿ ಉತ್ತರಿಸಿ. ರಾಣಿ ಚೆನ್ನಮ್ಮ ಹಲ್ಲು ಕಡಿದಿದ್ದು ಯಾಕೆ?
ತಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಕನಸಿನಲ್ಲಿ ಕನವರಿಸಿದಳು. ಇದರಿಂದ ಮಲ್ಲಸರ್ಜನ ಮನ ಎಷ್ಟೊಂದು ನೊಂದಿರಬಹುದು ಎಂಬುದನ್ನು ಕಂಡು ಕಟಕಟನೆ ಹಲ್ಲು ಕಡಿದಳು. ಅವಳಿಗೆ ತುಂಬ ಬೇಜಾರಾಗುತ್ತೆ. ಸೊ ಕನಸಲ್ಲಿ ಅವಳು ಹಲ್ಲನ್ನು ಕಟಕಟ ಕಡಿತಾಳೆ. ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ ಏನೆಂದು ಹೇಳಿದಳು? ಏಳಿರಿ ಕೆಚ್ಚೆದೆಯ ಕಲಿಗಳೇ, ನೀವು ಕರಿನೆ ನೆಲದ ಗರಿಮೆಯನ್ನು ತೋರಿಸಲು, ಅಂದರೆ ಕಪ್ಪು ಮಣ್ಣಿನ ಒಂದು ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂಬುದಾಗಿ ಹೇಳಿದಳು. ಬಿಳಿಯರಿಗೆ ಛಲವನ್ನು ತೊಟ್ಟು ನಾವು ಹುಲಿಯಂತೆ ಮುಂದೆ ನುಗ್ಗೋಣ ಅಂತ ಹೇಳ್ತಾ ಇದ್ದಾರೆ. ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಚೆನ್ನಮ್ಮ ಛಲದಿಂದ ಗಳಿಸಿದ ಜಯಮಾಲೆ ಕೆಲವೇ ದಿನಗಳಲ್ಲಿ ದುರ್ಮತಿಯಿಂದ ಸೋಲಾಗಿ ತಾಯಿ ನೆಲದ ರಕ್ಷಣೆ ಕೈಮೀರಿತೆಂದು ಅವಳಿಗೆ ನೋವಾಯಿತು. ಅಂದರೆ ಅವಳು ಬ್ರಿಟಿಷರ ಜೊತೆ ಹೋರಾಡಿ ಜಯ ಗಳಿಸ್ತಾಳೆ, ಅಂದ್ರೂ ಸ್ವಲ್ಪ ದಿನಗಳಲ್ಲಿ ಮತ್ತೆ ಅವಳ ಒಂದು ಸೋಲನ್ನು ಅನುಭವಿಸುತ್ತೆ. ಅವಳ ತಾಯಿಯ ಒಂದು ನೆಲದ ರಕ್ಷಣೆ ಅವಳ ಕೈ ಮೀರಿ ಹೋಗುತ್ತೆ, ಸೋತು ಹೋಗ್ತಾಳೆ. ಸೊ ಅದರಿಂದ ಅವಳಿಗೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಕಿತ್ತೂರು ಕೇಸರಿ ಯಾರು? ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ. ಈ ಮಣ್ಣಿನಲ್ಲಿ ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಹೆಣ್ಣಾಗಿ ಹುಟ್ಟುವಂತೆ ಮರು ಜನ್ಮ ನೀಡೆಂದು ಕಿತ್ತೂರು ಕೇಸರಿ ಕಣ್ಣು ಮುಚ್ಚಿ ಕರುನಾಡ ಒಡತಿ ಅಂದರೆ ಭಾರತ ಮಾತೆಯ ಭುವನೇಶ್ವರಿ ಹತ್ರ ಅವಳು ಕೇಳ್ಕೊಂಡೆ. ಅಂದರೆ ಮರುಜನ್ಮ ಅಂತ ಇದ್ದರೆ ಅದು ನನಗೆ ಹೆಣ್ಣಾಗಿ ಹುಟ್ಟಿಸು, ನಾನು ಬ್ರಿಟಿಷರ ಜೊತೆ ಹೋರಾಡಿ ನಾನು ನನ್ನ ಭೂಮಿಯ ಒಂದು ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾಳೆ, ಕೇಳಿಕೊಳ್ತಾ ಇದ್ದಾಳೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.